ದೊರೆಗಳ ಉತ್ಸವದಲ್ಲಿ ಬರುವಳು ದ್ಯಾಮವ್ವ ನೆಲವೆಲ್ಲ ನವರತ್ನವೇ. ಅಂಗೈಲಿ ಆರತಿ ಮುಂಗೈಲಿ ವಡಿಗಂಟೆ, ಮುಸಿಗುಳೋರೆ ಅರಗಾಗೆ ಮುಸಿಗುಳೋರೆ ಅರೆಗಾಗೆ ಕೊಟ್ಟಿಯ ಜನರ ಹೃದಯ ಬೆಳಗಲು ಬಂದವಳೆ ದ್ಯಾಮವ್ವ ಅಂತ ಊರೊಳಗಡೆ ದೇವ್ರನ್ನ ಕರ್ಕೊಂಡು ಊರೆಲ್ಲ ಪೂಜೆ ಆದಮೇಲೆ ನಮ್ಮ ಊರಿಗೆ ಬಂದಾಗ ಅದು ಮಂಗಳವಾರ ಆಗಿತ್ತು. ಮಂಗಳವಾರ ಒಂದು ವಿಶೇಷವಾದ ಒಂದು ಪೂಜೆ ನಡಿಬೇಕು ದೇವಿಯಾಗಿರೋದ್ರಿಂದ. ಅದಕ್ಕಾಗಿ ನಮ್ಮ ಚಿಕ್ಕಪ್ಪರ ತೋಟದಲ್ಲಿ ಅದಕ್ಕೊಂದು ಪೂಜೆ ಏರ್ಪಡಿಸಿದ್ರು. ಆ ಪೂ ಅದು ಮಂಗಳವಾರದ ಪೂಜೆ ಆಗಿರೋದ್ರಿಂದ ಇಲ್ಲ ದೇವಸ್ಥಾನದಲ್ಲಿ ನಡಿಬೇಕು, ಇಲ್ಲ ಅಂದರೆ ಯಾವ್ದಾನ ತೋಟದಲ್ಲಿ ನಡಿಬೇಕು. ಹಾಗಾಗಿ ನಮ್ಮ ಚಿಕ್ಕಪ್ಪರ ತೋಟನ ಆಯ್ಕೆ ಮಾಡ್ಕೊಂಡಿದ್ರು ಅವರು. ಅದರಲ್ಲಿ ನಮ್ಮ ಪೂಜೆ ಏನು ಪ್ರಕ್ರಿಯೆ ನಡೆಯುತ್ತಲ್ಲ, ಅಂದರೆ ನಮಗೆ ಈ ಸ್ವಲ್ಪ ಈ ಮಂತ್ರ ಹೇಳ್ಕೊಂಡು ಪೂಜೆ ಮಾಡೋದ್ರಲ್ಲಿ ಏನು ಮಾಡ್ತಾರೆ, ನಮಗೆ ಅರ್ಥವಾಗ್ದಿಲ್ಲದ ಭಾಷೆಯಲ್ಲಿ ಅವರು ಏನೋ ಮಂತ್ರ ಹೇಳ್ತಾ ಇರ್ತಾರೆ, ನಮ್ಗೆ ಅಷ್ಟು ಅದು ಅರ್ಥ ಆಗಲ್ಲ. ಆದರೆ ಈ ಸೋಬಾನ ಪದಗಳಿದಾವಲ್ಲ, ನಮ್ಮ ಆಡು ಭಾಷೆಯಲ್ಲಿ ಅವರ ಪೂಜೆದು ಏನೇನು ಕಾರ್ಯ ನಡೀತಿರುತ್ತಲ್ಲ ಅದನ್ನೆಲ್ಲ ನಮಗೊಂಥರ ವೀಕ್ಷಕ ವಿವರಣೆ ನೀಡೋ ಥರ ನಮಗೆ ಅನಿಸುತ್ತೆ. ಆ ಥರ ನಿಮಗೆ ಈ ಪದಗಳು ಅಷ್ಟು ನಿಮಗೆ ಸ್ಪಷ್ಟವಾಗಿ ಕೇಳಿಸುತ್ತೆ. ಸ್ವಲ್ಪ ಗಮನ ಇಟ್ಟು ಹೇಳಿದ್ರೆ ನಿಮಗೆ ಭಾಳ ಚೆನ್ನಾಗಿ ಅದೇನು ಪೂಜೆ ನಡೆಯುತ್ತಲ್ಲ ಅದನ್ನು ಅದ್ಭುತವಾಗಿ ವರ್ಣಿಸ್ಕೊಂಡು ಅವರು ಪದ ಹೇಳ್ತಾರೆ. ಅದರಲ್ಲಿ ಈ ಥರ ಬರುತ್ತೆ ನೋಡಿ ಸಾಲು ಶುರುವಾದಾಗ. ಪೂಜೆ ಶುರುವಾಗೋದು ಅಭಿಷೇಕದಿಂದ. ಅಂದರೆ ಒಂದು ಅಭಿಷೇಕ ನಡಿಬೇಕಾದ್ರೆ ಆ ದೇವರಿಗೆ ಇವ್ರು ಯಾವ ಥರ ವರ್ಣಿಸ್ತಾರೆ ಅಂದರೆ, ಬಾನಾಗೆ ಹರಿಯುವ ಬಿಸಿ ನೀರ ತಕ್ಕೊಂಡು ಬಂಗಾರದ ಮಖ ತೊಳೆದೋಳೆ ದ್ಯಾಮವ್ವ, ಇದರಿಂದ ಶುರುವಾಗುತ್ತೆ. ಅದಾದ ನಂತರ ಬಂಗಾರವ ಮಖವ ತೊಳ್ಕೊಂಡು ತಾಯಿ ಇಟ್ಟಾಳೆ ಕಸ್ತೂರಿ ಎಂಬ ತಿಲಕಾವ, ಅಲ್ಲಿಗೆ ನಿಂತ್ಕೊಳ್ಳುತ್ತೆ. ಅಂದರೆ ಬಂಗಾರದ ಮಖ ತೊಳ್ಕೊಂಡು ಕಸ್ತೂರಿ ಅಂತ ತಿಲಕ ಇಟ್ಟಿದ್ದಾಳೆ ದ್ಯಾಮವ್ವ ಅಂತ ಅಂತಾರೆ. ಅದಾದಮೇಲೆ ಹೂವ ತರುವರೆ ಹೂವ ಕೋಡಿಯಲ್ಲಿ ಸಿಗೋ ನಿಂಬೆ ತೋಟದ ಮಗ್ಗು ತರುವಾರೆ. ಅಂದರೆ ಇದನ್ನು ಹೂ ಮುಡಿಸೋದು, ಅಂದರೆ ಹೂ ಮುಡಿಸೋದಕ್ಕಿಂತ ಮುಂಚೆ ಹೂ ತರೋದನ್ನ ಅವರು ವರ್ಣಿಸಿರುವಂಥ ಒಂದು ರೀತಿ. ಪೂಜೆ ಪರಸಣ್ಣನ ಪೂಜೆ ಆಗುವಾಗ ಸೋಬಾನೆ ಹಾಡಾವೆ ಕನಗಾಲೆ ಅಂತ ಹಾಡ್ತಾರೆ. ಅದಾದಮೇಲೆ ಹೂವಿಂದು ಸ್ವಲ್ಪ ವಿವಿಧ ಹೂವಿಂದು ವರ್ಣಿಸ್ತಾ ಮಲ್ಲಿಗೆ, ಸಂಪಿಗೆ ಆ ಥರ ಇತರ ಹೂವುಗಳನ್ನು ತರ್ತಾರೆ ಅಲ್ಲಿ ಜೊತೆಗೆ. ಅದಾದಮೇಲೆ ಏನು ಮಾಡ್ತಾರೆ, ಜ್ಯೋತಿಗೆ ಹೋಗ್ತಾರೆ. ಉರಿಯೇ ಜ್ಯೋತಿ ಪೂಜಾರಿ ಪ್ರಸನ್ನ ಪೂಜೆ ಸಿಂಗಾರವ ಕಾಣ್ಬೇಗೂ ಉರಿಯೇ ಜ್ಯೋತಿ ಅಂತ ಆ ಜ್ಯೋತಿಗೂ ಒಂದು ಇದನ್ನು ಹೇಳ್ತಾರೆ. ಅಂದರೆ ನಾನು ಪರ್ಸನ ಪೂಜೆ ಮಾಡೋದನ್ನ ಆ ಸಿಂಗಾರನ ನಾನು ನೋಡಬೇಕು, ನೀನು ಉರಿ ಜ್ಯೋತಿ ಅಂತ ಆ ದೀಪಕ್ಕೂ ಕೇಳ್ಕೊತಾರೆ. ಅದಾದಮೇಲೆ ಆ ಹೆಂಗೆ ಸಿಂಗಾರ ಮಾಡೋದು ಮಾಡಿದ್ದಾರೆ ಅಂತಲೂ ವರ್ಣಿಸ್ತಾರೆ. ಮಲ್ಲಿಗೆ ಎಡಕಿಕ್ಕಿ ಸಂಪಿಗೆ ಬಲಕಿಕ್ಕಿ ಅಂತ ಅವರು ಯಾವ ಥರ ಅಲಂಕಾರ ಮಾಡಿದಿರೋ ಅಂತಲೂ ಹೇಳ್ತಾರೆ. ಪರ್ಸಣ್ಣ ಹೆಂಗೆ ಅಲಂಕಾರ ಮಾಡ್ದ, ಆಸೆ ಪಾದದ ಮೇಲೆ ಈಸೆ ಪಾದವ ಇಟ್ಟು ಹೂವೇ ಮುಡಿಸಾನೆ ಹೂವ ಮುಡಿಸಾನೆ ಪರಸಣ್ಣ ಅಂತ ಹಾಡ್ತಾರೆ.
ಅನ್ ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಹಿಂದಳ ಪಾದದ ಮೇಲೆ ಮುಂದಳ ಪಾದವ ಊರಿ ಜಗ್ಗಿಸಿ ಹೂವ ಮುಡಿಸೋನೆ ಪರಸಣ್ಣ ಅಂತ ಹೇಳ್ತಾರೆ. ಎಂಥ ಆಡು ಭಾಷೆಯಲ್ಲಿ ಎಂತೆಂಥ ಪದಗಳು ನಮಗೆ ಕಟ್ಕೊಟ್ಟ ಇದ್ದಾರೆ ನೋಡಿ ಇವರು. ಹಾಗೆ ಮುಂದೆ ಹೊರ ಅದನ್ನು ಯಾವ ಥರ ಪೂಜೆನಪ್ಪ ಅಂತಲೂ ಹೇಳ್ತಾರೆ. ಅಕ್ಕಿ ಅಕ್ಕಿಯ ಪೂಜೆ, ಅಕ್ಕಿ ರನ್ನದ ಪೂಜೆ, ಒಕ್ಕಳು ಕಟ್ಟಿಸಿದ ಹೊಸ ಪೂಜೆ ಅಂತ ಹೇಳ್ತಾರೆ. ಅಂದರೆ ಇದು ಯಾವ ಪೂಜೆ ಅಂತ ಅನ್ನೋದನ್ನು. ಹಾಗೆ ಮುಂದೆ ಒಕ್ಕಲು ಕಟ್ಟಿಸಿದ ಹೊಸ ಪೂಜೆ ಬಲೆ ಕಂಡೆ ಒಕ್ಕು ನೋಡಲು ಮನ ಹಾರ ಹಾರದು ಅಂತ. ಅಂದರೆ ಆ ಒಕ್ಕಲು ಕಟ್ಟಿಸಿರೋ ಪೂಜೆನ ಒಕ್ಕು ನೋಡಿದ್ರೆ ಮನಕ್ಕೆ ತಣಿಸೋದೇ ಇಲ್ಲ, ಎಷ್ಟು ನೋಡಿದ್ರು ನೋಡಲೇಬೇಕು ಅನ್ನೋ ಅಂತ ಒಂದು ಪೂಜೆ ಅಂತ ಅವರು ಹೇಳ್ತಾ ಇರ್ತಾರೆ ಹಾಡು ಭಾಷೆಯಲ್ಲಿ. ಹಾಗೆ ಮುಂದುವರಿತಾ ದ್ಯಾಮವ್ವನ ಪೂಜೆ ಎಲ್ಲ ಆಗ್ತಿರೋದು ಅಂದರೆ ಆಕಾಶದಾಗ ಆಗ್ತಾ ಇರೋದಂತೆ. ಅಂದರೆ ಆಕಾಶದಲ್ಲಿ ದ್ಯಾಮವ್ವ ಶಿವನ ಪೂಜೆ ಮಾಡ್ತಾ ಇದ್ದಾರೆ ಅಂತನೂ ಮುಂದೆ ಒಂದು ಪೂಜೆ ಮಾಡಬೇಕಾದ್ರೆ ಆಕಾಶದ ಗಂಟೆ ಗಲ್ಲಂದು, ಅಂದರೆ ಆಕಾಶದಲ್ಲೇನೆ ಗಂಟೆ ಗಲ್ಲೆನ್ನುತ್ತೆ ಅಂತ. ಅಂಬರದಾಗ ರಂಬೆ ದ್ಯಾಮವ್ವ ಪೂಜೆ ಮಾಡಬೇಕಾದ್ರೆ ಆಕಾಶದ ಗಂಟೆ ಗಲ್ಲೆಂತು ಅಂತ. ಅದನ್ನ ಗಂಟೆ ಎಲ್ಲಿಂದ ಬಂತು ಅಂದರೆ ಆಕಾಶದಿಂದ ಬಂತು ಅಂತ. ಅಂದರೆ ಅಷ್ಟು ಪ್ರಕೃತಿಯನ್ನು ಇನ್ವಾಲ್ವ್ಮೆಂಟ್ ಮಾಡಿಕೊಂಡು ಇವರು ಪದಗಳನ್ನ ಹಾಡ್ತಾರೆ. ಅದಾದಮೇಲೆ ಮುಂದುವರ್ಕೊಂಡು ದೇವರ ಮನೆಯಾಗೆ ಪೂಜೆ ಮಾಡೋನೇ ಹಾಲು ತಾವಾರೆ ಮುಖದವನೇ ಪರುಸಣ್ಣ ಮಾಡೋವನೇ ಪೂಜೆ ಹಸನಾಗೆ ಅಂತ ಈ ಪೂಜಾರಿನ ಹೊಗಳಕೊಂದ್ಕೊಂತಾರೆ. ಅದು ಯಾಕಂದ್ರೆ ತಾಯಿ ಪೂಜೆ ಮಾಡಿ ವಾರೆ ಕೂತವನೇ ಅದು ವರಮಾಲೆ ನಮಗೆ ನೀಡು ಅಂತ. ಅಂದರೆ ಪೂಜೆ ಮಾಡಿ ಕೂತಿರೋ ಪೂಜಾರಿನ ಅವರ ಮಾಲೆ ಕೊಡು ನಮಗೆ ಒಂದು, ಅಂದರೆ ದೇವ್ರ ಮೇಲೆ ಇರೋಂಥ ಒಂದು ಹೂವು ಕೊಡು ಅಂತ ಕೇಳ್ಕೊತಾರೆ. ಅದು ವರಮಾಲೆ ನಮಗಿಟ್ಟು ಕೊಟ್ಟಾರೆ ಹೂವ ಮುಡುದಂಗೆ ಮುಡುದೇವು ಅಂತ. ಅಂದರೆ ಇವರು ಎಷ್ಟು ಚೆನ್ನಾಗಿ ಪೂಜೆ ಶುರುವಾದಾಗ್ಲಿಂದ ಹಿಡಿದು ಆ ಪೂಜೆ ಮುಗಿಸಿ ಮತ್ತೆ ಅವರು ಒಂದು ಪ್ರಸಾದ ಕೇಳೋ ಒಂದು ರೀತಿನ ಇಷ್ಟು ಭಾಳ ಚೆನ್ನಾಗಿ ಸೊಗಸಾಗಿ ಇದನ್ನು ಪದದ ಮೂಲಕ ಹಾಡ್ತಾರೆ. ಅಂದರೆ ಎಂಥ ಮೆಟಾಫರ್ಗಳು ಕೊಡ್ತಾರೆ ಅಂದರೆ ಒಂದೊಂದು ಸೆಗ್ಮೆಂಟಲ್ಲಿ ಆ ಇರಬರೋದನ್ನೆಲ್ಲಾನು ತೊಗೊಂಬರ್ತಾರೆ. ಅಂದರೆ ಅವರು ಈಗ ಅಭಿಷೇಕ ಆಗ್ಬೇಕಾದ್ರೆ ಈಗ ನೀರಿಂದ ಏನೇನು ರೂಪ ಇರುತ್ತೆ ಆಲ್ಮೋಸ್ಟ್ ನಮ್ಮ ಇದರಲ್ಲಿ ಆ ಜನಪದದಲ್ಲಿ ಏನೇನು ಅದಕ್ಕೆ ಪದಗಳು ಎಲ್ಲ ಬಳಕೆ ಆಗ್ತವೆ ಅದನ್ನೆಲ್ಲ ತೊಗೊಂಬರ್ತಾರೆ. ಹೂವಿಂದು ಅಷ್ಟೇ ಯಾವ ಥರದ್ದೆಲ್ಲ ಹೂವು ಇದ್ದಾವೆ ಅವನು ಎಲ್ಲ ತೊಗೊಂಡು ಬರ್ತಾರೆ. ಮತ್ತು ಪೂಜೆ ಮಾಡೋ ರೀತಿನೂ ಅಂತೂ ಭಾಳ ಚೆನ್ನಾಗಿ ವರ್ಣಿಸ್ತಾರೆ. ಇದನ್ನು ನಾನು ಅವರು ಪೂಜೆ ಮಾಡೋ ಟೈಮಲ್ಲಿ ನಾನು ಸ್ವಲ್ಪ ರೆಕಾರ್ಡ್ ಮಾಡಿ ಹಾಕಿದ್ದೀನಿ. ಅದು ಹೆಂಗಿತ್ತೋ ಆ ಥರನೇ ನಾನು ನಿಮಗೆ ಮುಂದೆ ಇದೆ, ನೀವು ಸ್ವಲ್ಪ ಸಮಯ ಮಾಡ್ಕೊಂಡು ನೋಡಿ, ಭಾಳ ಚೆನ್ನಾಗಿರುತ್ತೆ. ಸ್ವಲ್ಪ ಗಮನವಿಟ್ಟು ಕೇಳಿದ್ರಂತೂ ಇನ್ನೂ ಮನಸ್ಸಿಗೆ ಭಾಳ ಅದ್ಭುತವ ಅನಿಸುತ್ತೆ ಎಲ್ಲ. ಹಾಗೆ ಇವರು ಹೇಳ್ತಿರೋ ಪೂಜಾರಿ ಪರಸಣ್ಣ ಬೇರೆ ಯಾರೂ ಅಲ್ಲ, ಪರಶುರಾಮ, ರೇಣುಕಾದೇವಿಯೇ ಮಗ. ಆ ರೇಣುಕಾದೇವಿಯ ಪೂಜೆನ ಅವ್ರ ಮಗನಾದಂಥ ಪರಶುರಾಮನ ಕೈಲೇ ಇವರು ಮಾಡಿಸ್ತಾ ಇದ್ದಾರೆ. ನಮ್ಮ ಆಡು ಭಾಷೆಯಲ್ಲಿ ಪರಶುರಾಮಣ್ಣ ಪರಸ ಪರಸಣ್ಣ ಪರಸಣ್ಣ ಅಂತಲೇ ಕರೆಯೋದು. ಪರಸಣ್ಣನ ಪೂಜೆನ ಭಾಳ ಚೆನ್ನಾಗಿ ವರ್ಣಿಸಿದ್ದಾರೆ. ದಯವಿಟ್ಟು ಎಲ್ಲರೂ ಕೇಳಿ.
ಬಾಳಗೆ ಹರವ ಬಸನೀರು ತಕ್ಕಂಡ ರುವಾರದ ಮಕವ ತೊಳೋದಾರ ಸಾದ ಸಣ ಬಟ್ಟೆ ನಾಳೆ ದ್ಯಾಮವ್ವ ಪೂಜೆಗೊತ್ತದ ವೇಳೆ.
ಹರವ ಬಸನೀರ ತಕ್ಕಂಡ ಬಂಗಾರದ ಮಕವ ತಳದಾಳ ಸಾದ ಸಣ ಬಟ್ಟೆ ನಾಳೆ ದ್ಯಾಮವ್ವ ಪೂಜೆಗೊತ್ತದ
ಬಂಗಾರದ ಮಕವ ತೊಳೆದು ತಾನಿಟ್ಟಾರೆ ಗಣಕಸ್ತೂರಂಬ ಸೆಲೋ ಕಾವ ಸಾದ ಸಣ ಬಟ್ಟೆ ನಾಳೆ ದ್ಯಾಮವ್ವ ಪೂಜೆಗೊತ್ತದ ವೇಳೆ.
ಮಕವ ತೊಳೆದು ತಾನಿಟ್ಟಾರೆ ಗಂಧಕಸ್ತೂರಂಬ ಸೆಲೋ ಕಾವ ಸಾದ ಸಣ ಬಟ್ಟೆ ನಾಳೆ ದ್ಯಾಮವ್ವ ಪೂಜೆಗೊತ್ತದ
ನಿಂಬೆ ಗುಂಟೆ ಹೋದಾನೆ ಪೂಜೇರೆ ನಿಂಬೆಗೆ ಹರವ ಬಸ್ಯಾನೇರ ಸಾದ ಸಣ ಬಟ್ಟೆ ನಾಳೆ ದ್ಯಾಮವ್ವ ಪೂಜೆಗೊತ್ತದ ವೇಳೆ.
ಗುಂಟೆ ಹೋದಾನೆ ಪೂಜೇರೆ ನಿಂಬ್ಯಾಗೆ ಅರವ ಬಸ್ಯಾನೇರ ಸಾದ ಸಣ ಬಟ್ಟೆ ನಾಳೆ ದ್ಯಾಮವ್ವ ಪೂಜೆಗ
ನಿಂಬಾನೆ ಹರವ ಬಸ್ ನೀರು ತಕ್ಕಂಡ ರುವಾರದ ಮಕವ ತೊಳೋದಾರ ಸಾದ ಸಣ ಬಟ್ಟೆ ನಾಳೆ ದ್ಯಾಮವ್ವ ಪೂಜೆಗೊತ್ತದ ವೇಳೆ.
ಅರವ ಬಸಿ ನೀರು ತಕ್ಕಂಡ ರುವಾರದ ಮಕವ ತೊಳದಾರ ಸಾದ ಸಣ ಬಟ್ಟೆ ನಾಳೆ ದ್ಯಾಮವ್ವ ಪೂಜೆಗ
ರುವಾರದ ಮಕವ ತೊಳೆದು ತಾನಿಟ್ಟಾರೆ ಗಣಕಸ್ತೂರಂಬ ಸೆಲೋ ಕಾವ ಸಾದ ಸಣ ಬಟ್ಟೆ ನಾಳೆ ದ್ಯಾಮವ್ವ ಪೂಜೆಗೊತ್ತದ ವೇಳೆ.
ಮಕವ ತೊಳೆದು ತಾನಿಟ್ಟಾರೆ ಗಂಧಕಸ್ತೂರಂಬ ಸೆಲೋ ಕಾವ ಸಾದ ಸಣ ಬಟ್ಟೆ ನಾಳೆ ದ್ಯಾಮವ್ವ ಪೂಜೆಗೊತ್ತದ
ಹೂವ ತೆರೆವಾರೆ ಹೂವ ಸಿಕ್ಕ ಕೋಡಿಹಳ್ಳಿ ಸಿಗನಿಂಬೆ ತೋಟದ ಮಗ್ಗ ತೆರೆವಾರೆ ಮಗ.
ತೆರೆವಾರೆ ಹೂವ ಚಿಕ್ಕ ಕೋಡಿಯಲ್ಲಿ ಸಿಗನಿಂಬೆ ತೋಟದ ಮೊಗ್ಗು ತೆರೆವಾರೆ ಮೊಗ್ಗ.
ಒಕರ ತಂದವ್ವ ತೆಕ್ಕೆಗ ಸಾಲ ಒಂದು ಅಕ್ಕ ದ್ಯಾಮವ್ವ ಮೊನಾದಾಳ ಹೂವ ತೆರೆವಾರೆ ಹೂವ ಕೋಡಿ ಎಳ್ಳೆ ಸಿಗನಿಂಬೆ ತೋಟದ ಮಗ್ಗು ತಿರುವಾರೆ ಮಗ.
ಸಾಲ ಒಂದು ಅಕ್ಕದ ಮವ್ವ ಮನದಾಳ ಹೂವ ತಿರುವಾರೆ ಹೂವ.
ಬೇರೆ ಪಟ್ಟ ಕೋಗಲುವಾಗ ಸಪಾಳಡಾವೆ ಕನಗಾಲ ಹೂವ ತಿರುವಾರೆ ಹೂವ.
ಖಂಡಿತ ಕೊಡಿಸ್ತೀನಿ. ಹ್ಞೂ ಹೂನಾ? ಏನು ಮಾಡ್ತೀವಿ ಹಿಂಗೆ ನಮ್ಮ ದೇವರು
ಸಿಕ್ಕ ಕೋಡಿ ಎಳ್ಳೆ ಸಿಗನಿಂಬೆ ತೋಟದ ಮಗ್ಗು ತಿರುವಾರೆ ಮಗ.
ಇರುತ್ತೆ ಇರುತ್ತೆ. ಹಾಂ, ನಾಲ್ಕೈದು ದಿವಸ ಇರುತ್ತೆ. ನೀನು ಎಲ್ಲಿದ್ದೀಯಾ?
ಹೋಗಲುವಾಗ ಸಪ್ಪಳಾಡವೆ ಕನಗಾಲ
ಹಾಂ, ಹ್ಞೂ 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 ಮತ್ತೆ ಇನ್ನೇನು ಸಮಾಚಾರ? ಹ್ಞೂ
ಸಿಕ್ಕ ಕೋಡಿಯಲ್ಲಿ ಸಿಗನಿಂಬೆ ತೋಟದ
ಹ್ಞೂ ಬರ್ತೀನಿ ಬರ್ತೀನಿ ಇವತ್ತು ಇಲ್ಲ ನಾಳೆ ಕೊಟ್ಟದ್ದು.
ಸರ್ಪಾಳಾಡಾವೆ ಕನಗಾಲ ಮಗ್ಗೇನ ತಕ್ಕದ ಮೌನ ಸೊಸೆನಕ್ಕ ಹೂವ ತಿರುವಾರೆ ಹೂವ.
ಏ ಬೇಡ ಬೇಡ ಬೇಡ, ಬರ್ತೀನಿ ಇರೋ, ಬರ್ತೀನಿ ಇರೋ ಕೊಡಿ ಮತ್ತೆ.
ಸಿಕ್ಕ ಕೋಡಿ ಎಳ್ಳೆ ಸಿಗನಿಂಬೆ ತೋಟದ ಮಗ್ಗ ತಿರುವಾರೆ ಮಗ.
ಹ್ಞೂ ಹಾಂ ಹಾಂ ಹಾಂ.
ಸಪ್ಪಳಾಡವೆ ಕನಗಾಲ ಮಗ್ಗೆಗೆ ತಾಯದ ಮವ್ವ ಒಡೆನಕ್ಕ ಹೂವ ತಿರುವಾರೆ ಹೂವ. ಸಿಕ್ಕ ಕೋಡಿಯಲ್ಲಿ ಸಿಗನಿಂಬೆ ತೋಟದ ಮೊಗ್ಗು ತಿರುವಾರೆ ಮೊಗ್ಗ.
ಪೂಜರೆ ಪರಸಣ್ಣ ಪೂಜೆ ಗೋಗಲುವಾಗ ಸೋಬಾನೇಳಾವೆ ಕನಗಾಲ ಹೂವ ತಿರುವಾರೆ ಹೂವ. ಸಿಕ್ಕ ಕೋಡಿ ಎಳ್ಳೆ ಸಿಗನಿಂಬೆ ತೋಟದ ಮಗ್ಗು ತಿರುವಾರೆ ಮಗ್ಗ.
ಸಣ್ಣ ಮೋಜೆ ಹೋಗಲುವಾಗ ಸೋಬಾನೇಳಾವೆ ಕನಗಾಲ ಹೂವ ತಿರುವಾರೆ ಹೂವ.
ಏಯ್.
ಚಿಕ್ಕ ಕೋಡಿಯಲ್ಲಿ ಸಿಗನಿಂಬೆ ತೋಟದ ಮೊಗ್ಗು ತಿರುವಾರೆ.
ಸೋಬಾನೇಳಾವೆ ಕನಗಾಲ ಮಗ್ಗೆಗೆ ಸಕಲ ಕಮ್ಮ ಹುಸೇನಕ್ಕ ಹೂವ ತಿರುವಾರೆ ಹೂವ. ಸಿಕ್ಕ ಕೋಡಿ ಎಳ್ಳೆ ಸಿಗನಿಂಬೆ ತೋಟದ ಮಗ್ಗು ತಿರುವಾರೆ ಮಗ್ಗ.
ಕನಗಾಲ ಮಗ್ಗೆಗೆ ದ್ಯಾಮವ್ವ ಒಸೇನಕ್ಕ ಹೂವ ತಿರುವಾರೆ ಹೂವ.
ಮೇಡಮ್ ಸಾದಾ ಸಣ್ಣ ಬಟ್ಟೆಳ ಪೂಜೆ
ಸಿಕ್ಕ ಕೋಡಿಯಲ್ಲಿ ಸಿಗನಿಂಬೆ ತೋಟದ ಮೊಗ್ಗು ತಿರುವಾರೆ ಮೊಗ್ಗ.
ಅಲ್ಲ ವಾಲಲೆ ಒರೆಯ ಜೊತೆ ಪೂಜೆರೆ ಪರಸಣನ ಪೂಜೆ ಸಂಗಾರ ಗೊಂದಲದಲೆ ಉರಿಯ ಜೊತೆ.
ಊರಿಯ ಜೊತೆ ಪೂಜೆ ಪೂಜೆ ಸಂಗಾರ
ದಂಡಾಸನದಾವ ದುಂಡ ದೋಳಿಯಾರಮ್ಮ ದಂಡ ಮಲ್ಲಿಗೆ ಎಡಕೆಕ್ಕೆ ವಾಲಲೆ ಉರಿಯ ಜ್ಯೋತಿ ಪೂಜೆರೆ ಪರಸಣನ ಪೂಜೆ ಸಂಗಾರ ಗೊಂದಲದಲೆ ಉರಿಯ ಜ್ಯೋತಿ.
ಯಾಕಂಗ್ ಆಡ್ತಿಲ್ಲ?
ಆದ ಮಲ್ಲಿಗೆ ಎಡ ದ ಮಲ್ಲಿಗೆ ಎಡಕ್ಕೆ ಬಲಕ್ಕೆ ತೆರೆವೆ ದಂಡೆ ದ್ಯಾಮವ್ಗೆ ಹಸನಾಗೆ ವಾಲಲೆ ಉರಿಯ ಜ್ಯೋತಿ.
ದಂಡ
ಪೂಜೆ ಪರಸಣನ ಪೂಜೆ ಸಂಗಾರ ಕಂದಾಲದಲೆ ಉರಿಯ ಜ್ಯೋತಿ.
ಮಲ್ಲಿಗೆ ಎಡಕ್ಕೆ ಬಲಕ್ಕೆ ತೆರೆವೆ ದಂಡೆ ದ್ಯಾಮವ್ಗೆ ಸೋನಾಗೆ ವಾಲಲೆ ಉರಿಯ ಜ್ಯೋತಿ. ಪೂಜೆರೆ ಪರಸಣನ ಪೂಜೆ ಸಂಗಾರ ಕಂದಾಲದಲೆ ಉರಿಯ
ಪೂಜೆ ಹಸನಾದವ ಪೂಜೆರೆ ಯಾರಮ್ಮ ಆದ ಮಲ್ಲಿಗೆ ಎಡಕ್ಕೆ ಸಂಗಾರ ಕಂದಾಲದಲೆ ಉರಿಯ ಜ್ಯೋತಿ.
ಪೂಜೆರೆ ಯಾರಮ್ಮ ಆದ ಮಲ್ಲಿಗೆ ಎಡಕ್ಕೆ ವಾಲಲೆ ಉರಿಯ ಜ್ಯೋತಿ. ಪೂಜೆರೆ ಪರಸಣನ ಪೂಜೆ ಸಂಗಾರ ಕಂದಾಲದಲೆ ಉರಿಯ
ಆದ ಮಲ್ಲಿಗೆ ಎಡಕ್ಕೆ ಬಲಕ್ಕೆ ತೆರೆವೆ ಪೂಜೆ ದ್ಯಾಮವ್ಗೆ ಹಸನಾಗೆ ವಾಲಲೆ ಉರಿಯ ಜ್ಯೋತಿ. ಪೂಜೆರೆ ಪರಸಣನ ಪೂಜೆ ಸಂಗಾರ ಕಂದಾಲದಲೆ ಉರಿಯ ಜ್ಯೋತಿ.
ಮಲ್ಲಿಗೆ ಎಡಕ್ಕೆ ಬಲಕ್ಕೆ ತೆರೆವೆ ಪೂಜೆ ದ್ಯಾಮವ್ಗೆ ಸೋನಾಗೆ ವಾಲಲೆ ಉರಿಯ ಜ್ಯೋತಿ. ಪೂಜೆರೆ ಪರಸಣನ ಪೂಜೆ ಸಂಗಾರ ಕಂದಾಲದಲೆ ಉರಿಯ
ಆಸೆ ಪಾದದ ಮ್ಯಾಲೆ ಏಸೆ ಪಾದ ನೂರೆ ದಾಟಿ ದಾಟುವ ಮುಡ ಸೋನೆ ವಾಲಲೆ ಉರಿಯ ಜ್ಯೋತಿ. ಪೂಜೆರೆ ಪರಸಣನ ಪೂಜೆ ಸಂಗಾರ ಕಂದಾಲದಲೆ ಉರಿಯ ಜ್ಯೋತಿ.
ಮ್ಯಾಲೆ ಏಸೆ ಪಾದಾನೋರೆ ದಾಟೆ ದಾಟುವ ಮೊಡ ಸೋನೆ ವಾಲಲೆ ಉರಿಯ ಜ್ಯೋತಿ. ಪೂಜೆರೆ ಪರಸಣನ ಪೂಜೆ ಸಂಗಾರ ಕಂದಾಲದಲೆ
ದಾಟಿ ದಾಟುವ ಮುಡಸನ ಪರಸಣನ ಜ್ಯೋತರು ಬಂದಾವ ಒಡಗಾರ ವಾಲಲೆ ಉರಿಯ ಜ್ಯೋತಿ. ಪೂಜೆರೆ ಪರಸಣನ ಪೂಜೆ ಸಂಗಾರ ಕಂದಾಲದಲೆ ಉರಿಯ ಜ್ಯೋತಿ.
ಹೂವ ಮೊಡಸನ ಪರಸಣ್ಣನ ಜ್ಯೋತರು ಬಂದಾವೆ ಒಡಗಾರ ವಾಲಲೆ ಉರಿಯ ಜ್ಯೋತಿ. ಪೂಜೆರೆ ಪರಸಣನ ಪೂಜೆ ಸಂಗಾರ ಕಂದಾಲದಲೆ ಉರಿಯ ಜ್ಯೋತಿ.
ಮುಂದಲ ಪಾದದ ಮ್ಯಾಲೆ ಎಂದಲ ಪಾದ ನೂರೆ ಜಂಗೋ ಸೇವುವ ಮುಡ ಸೋನೆ ವಾಲಲೆ ಉರಿಯ ಜ್ಯೋತಿ ಪೂಜೆ ಪರಸಣನ ಪೂಜೆ ಸಂಗಾರ ಕಂದಾಲದಲೆ ಉರಿಯ ಜ್ಯೋತಿ.
ಮ್ಯಾಲೆ ಮುಂದ ಪಾದಾನೋರೆ ಜಗಸೆ ಹೂವ ಮಡಸನೆ ವಾಲಲೆ ಉರಿಯ ಜ್ಯೋತಿ ಪೂಜೆರೆ ಗಮನನ ಪೂಜೆ ಸಂಗಾರ ಕೊಂದಾರದಲೆ ಉರಿಯ
ಯಾತದ ಪರ್ಸದ್ರ
ಜಗಸೆ ಹೂವ ಮಡಸನ ಪರಸಣ್ಣನ ಉಂಗುರ ಬಂದಾವ ಒಡಗಾರ ವಾಲಲೆ ಉರಿಯ ಜ್ಯೋತಿ ಪೂಜೆ ಪರಸಣನ ಪೂಜೆ ಸಂಗಾರ ಕಂದಾಲದಲೆ ಉರಿಯ ಜ್ಯೋತಿ.
ಹೂವ ಮಡಸನ ಪರಸಣ್ಣನೆ ಉಂಗುರ ಬಂದಾವೆ ಒಡಗಾರ ವಾಲಲೆ ಉರಿಯ ಜ್ಯೋತಿ ಪೂಜೆರೆ ಪರಸಣನ ಪೂಜೆ ಸಂಗಾರ ಕೊಂದಾರದಲೆ
ಅಕ್ಕೆ ಅಕ್ಕೆ ಪೂಜೆ ಅಕ್ಕೆ ರನ್ನದ ಪೂಜೆ ಒಕ್ಕಲ ಕಟ್ಟಿಸಿದ ಹೊಸ ಪೂಜೆ ವಾಲಲೆ ಉರಿಯ ಜ್ಯೋತಿ ಪೂಜೆ ರೇ ಪರಸಣನ ಪೂಜೆ ಸಂಗಾರ ಕಂದಾಲದಲೆ ಉರಿಯ ಜ್ಯೋತಿ.
ಪೂಜೆ ಅಕ್ಕೆ ರನ್ನದ ಪೂಜೆ ಒಕ್ಕಲ ಕಟ್ಟಿಸಿದ ಹೊಸ
ಇಲ್ಲ, ಇವ ಇವ ಲಕ್ಷ್ಮಜ್ಜಿ ಮಗ ನೀವು ಅಣ್ಣಯ್ಯ.
ಲಕ್ಷ್ಮಕ್ಕಿ ಮಗ ಅಲ್ಲ, ವಸಂತಪ್ಪನ ಮಗ, ಏಮಕ್ಕನ ಮಗ.
ಪೂಜೆ ವಾಲಲೆ ಉರಿಯ ಜ್ಯೋತಿ ಪೂಜೆರೆ
ಮೊಮ್ಮಗ ಏಮಕ್ಕಯ್ಯನ ಮಗ ಕಟ್ಸಿದ ಮಗಳು ಕೊಟ್ಟಲ್ವೇ
ಹಿರಿಯ ಮಗ ಇವನೇ.
ಪರಸಣನ
ಹಾಂ
ಆಯಮ್ಮನ ಮಗ ಲಕ್ಷ್ಮಜ್ಜಿ ಮೊಮ್ಮಗ.
ಇವಾಗ ಹುಡುಗನ ಎತ್ಕ ಅಂದ್ಲಲ್ಲ ಲಕ್ಷ್ಮಕ್ಕನ್ನ, ಆಯಮ್ಮನ ಮಗ ಅವನು ಹುಡುಗ.
ಹಾಂ, ಹಿರಿಯ ನೀವು ಅಣ್ಣಯ್ಯ.
ಹಾ, ಇವನೇ ಹಿರಿಯವನು.
ಏ ಯಾತದಪ್ಪ ಮಾಡ್ತೀಯ ಅದ್ರಾಗೆ? ಅದು ಹಿಂಗೆ ಇರ್ಲಿ ಹಿಡ್ಕೊಳ್ರಿ ಅಂತ ಹೇಳೋಗೆ ನಾವು ಅಣ್ಣ.
ನಮ್ಮನ್ನೇ ನಾವೇನ್
ಒಕ್ಕಲ ಕಟ್ಟಿಸಿದ ಹೊಸ ಪೂಜೆ ಬಾಳೆ ಕದಲೆ ಒಕ್ಕು ನೋಡರಿಗೆ ಮನ ಹರದ ವಾಲಲೆ ಉರಿಯ ಜ್ಯೋತಿ ಪೂಜೆ ರೇ ಪರಸಣನ ಪೂಜೆ ಸಂಗಾರ ಕಂದಾಲದಲೆ ಉರಿಯ ಜ್ಯೋತಿ.
ಕಟ್ಟಿಸಿದ ಹೊಸ ಪೂಜೆ ಬಾಳೆ ಕದಲೆ ಹೋಗಿ ನೋಡರಿಗೆ ಮನ ವಾಲಲೆ ಉರಿಯ ಜ್ಯೋತಿ ಪೂಜೆರೆ ಕಾಸಣನ ಪೂಜೆ ಸಂಗಾರ ಕೊಂದಾರದಲೆ ಉರಿಯ ಜ್ಯೋತಿ.
ರಾಗಿ ರಾಗಿ ಪೂಜೆ ರಾಗಿ ರನ್ನದ ಪೂಜೆ ರಾಯರು ಕಟ್ಟಿಸಿದ ಹೊಸ ಪೂಜೆ ವಾಲಲೆ ಉರಿಯ ಜ್ಯೋತಿ ಪೂಜೆ ರೇ ಪರಸಣನ ಪೂಜೆ ಸಂಗಾರ ಕಂದಾಲದಲೆ ಉರಿಯ ಜ್ಯೋತಿ.
ಪೂಜೆ ರಾಗಿ ರನ್ನದ ಪೂಜೆ ರಾಯರು ಕಟ್ಟಿಸಿದ ಹೊಸ ಪೂಜೆ ವಾಲಲೆ ಉರಿಯ ಜ್ಯೋತಿ ಪೂಜೆರೆ ಪರಸಣನ ಪೂಜೆ ಸಂಗಾರ ಕೊಂದಾರದಲೆ ಉರಿಯ
ರಾಯರ ಕಟ್ಟಿಸಿದ ಹೊಸ ಪೂಜೆ ಬಾಳೆ ಕದಲೆ ಹೋಗಿ ನೋಡರಿಗೆ ಮನ ಹರದ ವಾಲಲೆ ಉರಿಯ ಜ್ಯೋತಿ ಪೂಜೆ ರೇ ಪರಸಣನ ಪೂಜೆ ಸಂಗಾರ ಕೊಂದಾಲದಲೆ ಉರಿಯ ಜ್ಯೋತಿ.
ಬಾಳೆ ಕದಲೆ ಹೋಗಿ ನೋಡರಿಗೆ ಮನ ವರದ ಒಲಲೆ ಉರಿಯ ಜ್ಯೋತಿ ಪೂಜೆರಿ ಪರಸಣನ ಪೂಜೆ ಸಂಗಾರ ಕೊಂದಾಲದಲೆ ಉರಿಯ
ಆಕಾಶದಾಗ ಪಾದ ವಗಿನಾಥ ಆಕೆ ಮೌನ ಶಿವ ಪೂಜೆ ಒಲಲೆ ಉರಿಯ ಜ್ಯೋತಿ. ಪೂಜೆ ರೇ ಪರಸಣನ ಪೂಜೆ ಸಂಗಾರ ಕಂದಾಲದಲೆ ಉರಿಯ
ಜ್ಯೋತಿ. ಮೌನ ಶಿವ ಪೂಜೆ ಒಲಲೆ ಉರಿಯ ಜ್ಯೋತಿ ಪೂಜೆರಿ ಪರಸಣನ ಪೂಜೆ ಸಂಗಾರ ಕೊಂದಾಲದಲೆ
ಆಕಾಶ ಮೌನ ಶಿವ ಪೂಜಾಗಲುವಾಗ ಆಕಾಶದ ಗಂಟೆಗಳೇಲಂದ ಒಲಲೆ ಉರಿಯ ಜ್ಯೋತಿ. ಪೂಜೆ ರೇ ಪರಸಣನ ಪೂಜೆ ಸಂಗಾರ ಕಂದಾಲದಲೆ ಉರಿಯ ಜ್ಯೋತಿ.
ಆಕೆ ದ್ಯಾಮವ್ವನ ಶಿವಪೂಜೆ.
ಆಕೆ ಮೌನ ಶಿವ ಪೂಜಾಗಲುವಾಗ ಆಕಾಶದ ಗಂಟೆ ಗಳೇಲಂದ ಒಲಲೆ ಉರಿಯ ಜ್ಯೋತಿ ಪೂಜೆರಿ ಪರಸಣನ ಪೂಜೆ ಸಂಗಾರ ಕೊಂದಾಲದಲೆ ಉರಿಯ
ಯಾಕೆ ಯಾಕೆ ಹೇಳಲ್ವ? ಯಾಕ ಗಂಟೆ ಹಾಕಿದ್ದೀಯೇನು?
ಅಂಬಾರದಾಗ ಅಂಬಾರದಾಗ ಗಂಧಾದ ವಜನಾಥ
ರಂಬೆ ದ್ಯಾಮವ್ವನ
ರೆಂಬೆ ಮೌನ ಶಿವ ಪೂಜೆ ಒಲಲೆ ಉರಿಯ ಜ್ಯೋತಿ. ಪೂಜೆ ರೇ ಪರಸಣನ ಪೂಜೆ ಸಂಗಾರ ಕಂದಾಲದಲೆ ಉರಿಯ ಜ್ಯೋತಿ.
ದಾಗೆ ಬಂದಾಗ ವಜನಾಥ ರೆಂಬೆ ಮೌನ ಶಿವ ಪೂಜೆ ಒಲಲೆ ಉರಿಯ ಜ್ಯೋತಿ ಪೂಜೆರಿ ಪರಸಣನ ಪೂಜೆ ಸಂಗಾರ ಕೊಂದಾಲದಲೆ
ರೆಂಬೆ ಮೌನ ಶಿವ ಪೂಜಾಗಲುವಾಗ ಅಂಬಾರದ ಗಂಟೆಗಳೇಲಂದ ಒಲಲೆ ಉರಿಯ ಜ್ಯೋತಿ. ಪೂಜೆ ರೇ ರಾಮಣನ ಪೂಜೆ ಸಂಗಾರ ಕಂದಾಲದಲೆ ಉರಿಯ ಜ್ಯೋತಿ.
ಇದೆಲ್ಲ ದೇವ್ರು.
ಮೌನ ಶಿವ ಪೂಜಾಗಲುವಾಗ ಅಂಬಾರದ ಗಂಟೆಗಳೇಲಂದ ಒಲಲೆ ಉರಿಯ ಜ್ಯೋತಿ ಪೂಜೆರಿ ಪರಸಣನ ಪೂಜೆ ಸಂಗಾರ ಕೊಂದಾಲದಲೆ
ಹ್ಮ್ ಸಾಕ್ ಬಿಡತ್ತ, ಆಮೇಲೆ ಹೇಳೋಣತ್ತ.
ದೇವರ ಮನೆಯಾಗೆ ಹೋಗಿ ಪೂಜೆ ಮಾಡೋನೆ ಮಲುತಾವಾರೆ ಮಕಾದೋನೆ ಒಲಲೆ ಉರಿಯ ಜ್ಯೋತಿ. ಪೂಜೆ ರೇ ಪರಸಣನ ಪೂಜೆ ಸಂಗಾರ ಕಂದಾಲದಲೆ ಉರಿಯ ಜ್ಯೋತಿ.
ಮನೆಯಾಗೆ ಹೋಗಿ ಪೂಜೆ ಮಾಡೋನೆ ಹಾಲು ತಾವಾರೆ ಮಕಾದೋನೆ ಒಲಲೆ ಉರಿಯ ಜ್ಯೋತಿ ಪೂಜೆರಿ ಪರಸಣನ ಪೂಜೆ ಸಂಗಾರ ಕೊಂದಾಲದಲೆ
ಹಾಲು ತಾವಾರೆ ಮಕದೋನೆ ಪರಸಣ್ಣ ದೊರೆ ಪೂಜೆ ಹಸನಾಗೆ ವಾಲಲೆ ಉರಿಯ ಜ್ಯೋತಿ ಪೂಜೆ ರೇ ಪರಸಣನ ಪೂಜೆ ಸಂಗಾರ ಕಂದಾಲದಲೆ ಉರಿ
ವಾರೆ ಮಕದೋನೆ ಪರಸಣ್ಣ ಬಾಗಿಲುರೆ ಪೂಜೆ ಆಸನಾಗೆ ಒಲಲೆ ಉರಿಯ ಜ್ಯೋತಿ ಪೂಜೆ ರೇ ಪರಸಣ್ಣನ ಪೂಜೆ ಶೃಂಗಾರ ಕೊಂದಾಲದಲೆ ಉರಿಯ ಜ್ಯೋತಿ.
ಆಫೀಸ್ನಾಗಳ್ದೇನು ಪಲ್ಲಾರ ಏನು.
ಉಗ್ರಾಣದಾಗೆ ಬಗ್ಗೆ ಪೂಜೆ ಮಾಡೋನೆ ಮುದ್ದು ತಾವಾರೆ ಮಕಾದೋನೆ ವಾಲಲೆ ಉರಿಯ ಜ್ಯೋತಿ ಪೂಜೆ ರೇ ಪರಸಣನ ಪೂಜೆ ಸಂಗಾರ ಕಂದಾಲದಲೆ ಉರಿಯ
ದಾಗೆ ಬಗ್ಗೆ ಪೂಜೆ ಮಾಡೋನೆ ಮುದ್ದು ತಾವಾರೆ ಮಕದೋನೆ ಒಲಲೆ ಉರಿಯ ಜ್ಯೋತಿ ಪೂಜೆ ರೇ ಪರಸಣನ ಪೂಜೆ ಶೃಂಗಾರ ಕೊಂದಾಲದಲೆ
ಮದ ತಾವಾರೆ ಮಕದೋನೆ ಪರಸಣ್ಣ ಬಗ್ಗೆದೊರೆ ಪೂಜೆ ಹಸನಾಗೆ ವಾಲಲೆ ಉರಿಯ ಜ್ಯೋತಿ ಪೂಜೆ ರೇ ಪರಸಣನ ಪೂಜೆ ಸಂಗಾರ ಕಂದಾಲದಲೆ ಉರಿಯ ಜ್ಯೋತಿ.
ವಾರೆ ಮಕದೋನೆ ಪರಸಣ್ಣ ಬಾಗಿಲುರೆ ಪೂಜೆ ಆಸನಾಗೆ ಒಲಲೆ ಉರಿಯ ಜ್ಯೋತಿ ಪೂಜೆ ರೇ ಪರಸಣನ ಪೂಜೆ ಶೃಂಗಾರ ಕೊಂದಾಲದಲೆ ಉರಿಯ
ತಾಯೆ ಪೂಜೆ ಮಾಡಿ ವಾರೆಲಿ ಕುಂತಿರುವೋನೆ ಆದವರ ಮಾಲೆ ನಮಗೇಟ ವಾಲಲೆ ಉರಿಯ ಜ್ಯೋತಿ ಪೂಜೆ ರೇ ಪರಸಣನ ಪೂಜೆ ಸಂಗಾರ ಕಂದಾಲದಲೆ ಉರಿಯ
ಪೂಜೆ ಮಾಡಿ ವಾರೆ ಕುಂತಿರುವೋನೆ ಆದವರ ಮಾಲೆ ನಮಗೇಟ ಒಲಲೆ ಉರಿಯ ಜ್ಯೋತಿ ಪೂಜೆ ರೇ ಪರಸಣನ ಪೂಜೆ ಶೃಂಗಾರ ಕೊಂದಾಲದಲೆ ಉರಿಯ
ಆದವರ ಮಾಲೆ ನಮಗೇಟು ಕೊಟ್ಟಾರೆ ಹೂವ ಮುಡುದಂಗೆ ಮುಡೋ ದೇವ ವಾಲಲೆ ಉರಿಯ ಜ್ಯೋತಿ ಪೂಜೆ ರೇ ಪರಸಣನ ಪೂಜೆ ಸಂಗಾರ ಕಂದಾಲದಲೆ ಉರಿಯ ಜ್ಯೋತಿ.
ಮಾಲೆ ನಮಗೇನು ಕೊಟ್ಟಾರೆ ಹೂವ ಮುಡದಂಗೆ ಮೊಡದೇವ ಒಲಲೆ ಉರಿಯ ಜ್ಯೋತಿ ಪೂಜೆ ರೇ ಪರಸಣನ ಪೂಜೆ ಶೃಂಗಾರ ಕೊಂದಾಲದಲೆ ಉರಿಯ
ಅಕ್ಕನ ಪೂಜೆ ಮಾಡಿ ಪಕ್ಕೆಲೆ ಕುಂತಿರುವೋನೆ ಮಿಕ್ಕಿದರ ಮಾಲೆ ನಮಗೇಟ ವಾಲಲೆ ಉರಿಯ ಜ್ಯೋತಿ ಪೂಜೆ ರೇ ಪರಸಣನ ಪೂಜೆ ಸಂಗಾರ ಕಂದಾಲದಲೆ ಉರಿಯ ಜ್ಯೋತಿ.
ಪೂಜೆ ಮಾಡಿ ಕುಂತಿರುವೋನೆ
ಮೆಕ್ಕಾವರ ಮಾಲೆ ನಮಗೇಟ ವಾಲಲೆ ಉರಿಯ ಜ್ಯೋತಿ. ಪೂಜೇರಿ ಪರಸಣನ ಪೂಜೆ ಸಂಗಾರ ಕೊಂದಾಲದಲೆ ಮಿಕ್ಕಿದರ ಮಾಲೆ ನಮಗೇಟು ಕೊಟ್ಟಾರೆ ಕುಪ್ಪ ಮಾಡೋದಂಗೆ ಮಾಡೋ ದೇವ ವಾಲಲೆ ಉರಿಯ ಜ್ಯೋತಿ. ಪೂಜೇರಿ ಪರಸಣನ ಪೂಜೆ ಸಂಗಾರ ಕೊಂದಾಲದಲೆ ಉರಿಯ ಜ್ಯೋತಿ. ಮಾಲೆ ನಮಗೇಟು ಕೊಟ್ಟಾರೆ ಕುಪ್ಪ ಮಾಡೋದಂಗೆ ಮಾಡೋ ದೇವ ವಾಲಲೆ ಉರಿಯ ಜ್ಯೋತಿ. ಪೂಜೇರಿ ಪರಸಣನ ಪೂಜೆ ಸಂಗಾರ ಕೊಂದಾಲದಲೆ ಉರಿಯ ಜ್ಯೋತಿ.
ಬೇಡ ನಾಲವಲಿಯ ಮೇಲೆ ಬಾಳೆ.
ಏ ಬಿಡ.